ಕ್ರಿಮಿನಲ್ ಪ್ರೊಸೀಡಿಂಗ್ಸ್ಗೆ ಪೊಲೀಸ್ ಕಂಪ್ಲೇಂಟ್ ಕೊಡಬೇಕು. ಈ ಸಿವಿಲ್ ಪ್ರೊಸೀಡಿಂಗ್ಸ್ಗೆ ಅಡ್ಜುಡಿಕೇಟರ್ ಹತ್ರ ಹೋಗಬೇಕು. ಅಡ್ಜುಡಿಕೇಟರ್ ಅಂದ್ರೆ I T ಸೆಕ್ರೆಟರಿ. ಒಂದೊಂದು ಡೂಪ್ಲಿಕೇಟ್ ಸಿಮ್ ಕಾರ್ಡ್ ತಗೊಂಡು ಒ ಟಿ ಪಿ ಅವರು ಇದಕ್ಕೆ ಹೋಗಿ ಮೋಸಗಳಾಗಿರುತ್ತೆ. ಪೊಲೀಸ್ನವ್ರಿಗೆ ಕಂಪ್ಲೇಂಟ್ ಕೊಟ್ಟು ಅದ್ರೊಳಗೆ A one, A two, A three ಇವರೆಲ್ಲರೂ ಇದಕ್ಕೆ ರೆಸ್ಪಾನ್ಸಿಬಲ್ ಅಂತ ಧೈರ್ಯವಾಗಿ ಹಾಕಬೇಕು.
ಈ ವಿಡಿಯೋದಲ್ಲಿ ಸೈಬರ್ ಕಾನೂನು ಅಂದರೆ ಏನು, ಸೈಬರ್ ಅಪರಾಧಗಳಲ್ಲಿ ಹಣವನ್ನು ಕಳ್ಕೊಂಡಾಗ ಯಾರಿಗೆ ಕಂಪ್ಲೇಂಟ್ ಕೊಡಬೇಕು, ಹೇಗೆ ನಮ್ಮ ಹಣವನ್ನು ವಾಪಸ್ ಪಡಿಬಹುದು, ಈ ಬಗ್ಗೆ ತಿಳಿಸ್ಕೊಟ್ಟಿದ್ದಾರೆ ಖ್ಯಾತ ಸೈಬರ್ ಕಾನೂನು ತಜ್ಞರಾದ Na.Vijayashankar ಅವರು. ಪೂರ್ತಿಯಾಗಿ ಈ ವಿಡಿಯೋವನ್ನು ನೋಡಿ. ನಿಮಗೇನಾದರೂ ಪ್ರಶ್ನೆಗಳಿದ್ದರೆ ಅದನ್ನು ಕಮೆಂಟ್ಸ್ ಬಾಕ್ಸಲ್ಲಿ ಹಾಕಿ.
ಈ ಸೈಬರ್ ಅಪರಾಧಗಳು ಅನ್ನೋದೊಂದು ನಮ್ಮ ಜನಗಳಿಗೆ ಒಂದು ಅರ್ಥ ಮಾಡ್ಕೊಳ್ಬೇಕು. ಯಾಕೆಂದರೆ ನಾವು ಇವತ್ತು ಕಂಪ್ಯೂಟರ್ ಯೂಸ್ ಮಾಡ್ತೀವೋ ಇಲ್ವೋ ಎಲ್ಲರೂ, ಆದರೆ ಮೊಬೈಲ್ ಅಂತೂ ಎಲ್ಲರೂ ಯೂಸ್ ಮಾಡ್ತೀವಿ. ಆ ಮೊಬೈಲನ್ನು ಯೂಸ್ ಮಾಡಿಕೊಂಡು ನಮಗೆ ತೊಂದರೆ ಆಗೋ ರೀತಿಯಲ್ಲಿ ಬೇರೆ ಯಾರಾದರೂ ಏನಾದ್ರು ಕೆಲಸ ಮಾಡಿದ್ರೆ ಅದಕ್ಕೆ ನಾವು ಈ ಕಂಪ್ಯೂಟರ್ ಅಪರಾಧ ಅಥವಾ ಸೈಬರ್ ಅಪರಾಧ ಅಂತ ಹೇಳ್ಬೋದು. ಯಾವ ರೀತಿ ಅಪರಾಧಗಳಾಗುತ್ತೆ ನಾರ್ಮಲ್ ಆಗಿ? ಒಂದು ಅಫ್ಕೋರ್ಸ್ ದುಡ್ಡಿನ ವಿಚಾರದಲ್ಲಿ ಆಗುವಂಥದ್ದು ನಮಗೆ ಡೈರೆಕ್ಟಾಗಿ ಈಸಿಯಾಗಿ ಅರ್ಥ ಆಗುವಂಥ ವಿಚಾರ. ನಮ್ಮ ಬ್ಯಾಂಕಿನ ದುಡ್ಡು ಇರುತ್ತೆ, ಅದನ್ನು ಗೊತ್ತಿಲ್ಲದೆ ಯಾರೋ ತೊಗೊಂಡ್ಬಿಡ್ತಾರೆ. ನಮಗೆಲ್ಲ ಗೊತ್ತು ಈ ಓ ಎಲ್ ಎಕ್ಸು ಆ ಥರದ್ದು ಕೆಲವು ವೆಬ್ಸೈಟ್ಗಳಿದೆ. ಏನು ಅಂತಂದರೆ ಅದು peer to peer e commerce ಅಂತ. ಇವಾಗ ನನ್ನ ಹತ್ರ ಯಾವುದೋ ಒಂದು ಹಳೆ ಕಂಪ್ಯೂಟರ್ ಏನೋ ಇದೆ, ಹಳೆ ಸ್ಕೂಟರ್ ಇದೆ, ಅದನ್ನು ನಾನು ಮಾರಬೇಕು ಅಂತಂದರೆ ಒಂದು ಫೆಸಿಲಿಟಿ ಕೆಲವು ಸರ್ವಿಸಸ್ಸು ಕೆಲವರು ಕೊಟ್ಟಿರ್ತಾರೆ. ಸೊ ಇವಾಗ ನಾನು ಮಾರ್ತೀನಿ, ಇನ್ನೊಬ್ಬ ಯಾರೋ ಕೊಂಡ್ಕೊತಾನೆ. ಇದು customer to customer transaction. Okay, ಇದು ನಾನು ಒಂದು ಕಂಪನಿಯಿಂದ ತಗೊಳ್ಳೋದಲ್ಲ, ಅದು ಬಿಸ್ನೆಸ್ ಟು ಕನ್ಸ್ಯೂಮರ್ ಟ್ರಾನ್ಸಾಕ್ಷನ್ ಅಂತ. ಇದು customer to customer, consumer to consumer transaction ಅಂತ. ಈಗ ನಾನು ಒಂದು ಟಿವಿನ ಒಂದು ಕಂಪನಿಯಿಂದ ತಗೊಂಡ್ರೆ ಅಕಸ್ಮಾತ್ ಅದಕ್ಕೆ ಸರಿಗಿಲ್ಲ ಅಂತಂದ್ರೆ ನಾನು ಅದು ವಾರಂಟಿ ಇರುತ್ತೆ ಅಥವಾ ಈ ಕಂಪನಿ ಹೆಸರು ಅಡ್ರೆಸ್ ಇರುತ್ತೆ, ನಾನು ಅವ್ರ ಜೊತೆ ಏನೋ ಒಂದು ಜಗಳ ಆಡ್ಬೋದು, ತಗೊಳ್ಬೋದು, ಅದು ರಿಟರ್ನ್ ಮಾಡ್ಬೋದು, ಏನೋ ಒಂದಾಗುತ್ತೆ. ಈ ಕನ್ಸ್ಯೂಮರ್ ಟು ಕನ್ಸ್ಯೂಮರ್ ಟ್ರಾನ್ಸಾಕ್ಷನ್ ಒಳಗೆ ಎಷ್ಟೋ ಸಲ ಯಾರು ಮಾರಿರ್ತಾರೋ ಅವ್ರೇನಾದ್ರು ಮೋಸ ಮಾಡಿದ್ರೆ ತಿರ್ಗಾ ಅವ್ರಿಗೆ ವಾಪಸ್ ಅವ್ರನ್ನ ಹುಡುಕಿ ಅವ್ರನ್ನ ಕಂಡಿಡಿದು ದುಡ್ಡು ವಸೂಲು ಮಾಡೋದು ಮಹಾ ಕಷ್ಟ ಆಗುತ್ತೆ. ಈಗ ಎಷ್ಟೋ ಸಲ ಜನ ನಮ್ದು ಯಾವುದೋ ಒಂದು ಹಳೆ ಒಂದು ಸೋಫಾ ಇದೆ ಮಾರಬೇಕು ಅಂತ ಒಂದು ಅಡ್ವರ್ಟೈಸ್ಮೆಂಟ್ ಕೊಟ್ಬಿಡ್ತಾರೆ. ಈ ಅಡ್ವರ್ಟೈಸ್ಮೆಂಟ್ ಕೊಟ್ಟ ತಕ್ಷಣ ಜನ ಕೆಲವರು ಬರ್ತಾರೆ, ಒಂದು ಏನೋ ಒಂದು ಪ್ರೈಸ್ ಹೇಳ್ತಾರೆ, ಅದ್ರ ಜೊತೆಗೆ ಈ ಮೋಸಗಾರರು ಬರ್ತಾರೆ. ಈ ಮೋಸಗಾರರು ಬಂದು ನಿಮ್ಗೆ ಹತ್ತು ಸಾವಿರ ರೂಪಾಯಿ ಇದ್ರೆ ಹದಿನೈದು ಹದಿನೈದು ಸಾವಿರ ರೂಪಾಯಿ ಕೊಡ್ತೀನಿ ಅಂತಾರೆ. ಸೊ ನೀವು ಯಾರೋ ಒಬ್ಬ ಕೊಡ್ತಾ ಇದ್ದಾನಪ್ಪ ಅಂತ ನೀವು ಅವರು ಮಾರೋದಕ್ಕೆ ರೆಡಿ ಆಗಿರ್ತೀರಿ. ಸೊ ಅವನೇ ಹೇಳ್ತಾನೆ, ನಾನು ನಿಮ್ಗೆ ಹದಿನೈದು ಸಾವಿರ ರೂಪಾಯಿ ಕಳಿಸ್ಬೇಕು, ನಿಮ್ಗೆ ಕಳ್ಸೋದಕ್ಕೆ ಮುಂಚೆ ಒಂದು ಟೆಸ್ಟ್ ಮಾಡೋದಕ್ಕೆ ಒಂದು ಕ್ಯೂ ಆರ್ ಕೋಡ್ ಕಳಿಸ್ತೀನಿ, ಆ ಕ್ಯೂ ಆರ್ ಕೋಡ್ನ ಕರೆಕ್ಟ್ ಆಗಿದೆಯಾ ಅಂತ ಒಂದು ಸ್ಕ್ಯಾನ್ ಮಾಡಿ ನನಗೆ ಹೇಳಿ ಆಮೇಲೆ ದುಡ್ಡು ಕಳಿಸ್ತೀನಿ ಅಂತ ಏನೋ ಹೇಳ್ತಾನೆ. ಅವ್ನು ಯಾವುದೋ ಕ್ಯೂ ಆರ್ ಕೋಡ್ ಕಳಿಸಿ ನೀವು ಅದನ್ನು ಸ್ಕ್ಯಾನ್ ಮಾಡಿದ್ರೆ ಅದ್ರ ಮೂಲಕನೇ ನಿಮ್ಮ ಬ್ಯಾಂಕಿನ ದುಡ್ಡನ್ನ ಅವನು ತೆಗಿತಾನೆ. ಓಕೆ, ಇನ್ನು ಕೆಲವು ಇದ್ರೊಳಗೆ ಅವನು ನಿಮ್ಗೆ ಹದಿನೈದು ಸಾವಿರ ರೂಪಾಯಿ ಕೊಡ್ಬೇಕಾಗಿರುತ್ತೆ, ನಿಮ್ಮ ಅಕೌಂಟ್ ಒಳಗೆ ಮೂವತ್ತು ಸಾವಿರ ಬಂದಿದೆ ಅಂತ ನಿಮಗೆ ಬ್ಯಾಂಕಿಂದ ಅಕ್ನಾಲಜ್ಮೆಂಟ್ ಬರುತ್ತೆ. ಅವ್ನು ಫೋನ್ ಮಾಡ್ತಾನೆ, ನಾನು ಕಳಿಸುವಾಗ ತಪ್ಪು ಮಾಡ್ಬಿಟ್ಟೆ, ಹದಿನೈದು ಹದಿನೈದು ಸಾವಿರ ಎರಡು ಸರಿ ಕಳಿಸ್ಬಿಟ್ಟೆ, ನಿಮ್ಗೆ ಮೂವತ್ತು ಸಾವಿರ ಕಳಿಸ್ಬಿಟ್ಟಿದ್ದೀನಿ, ದಯವಿಟ್ಟು ನೀವು ಹದಿನೈದು ಸಾವಿರ ರೂಪಾಯಿ ವಾಪಸ್ ಕೊಡಿ ಅಂತ ಕೇಳ್ತಾನೆ. ನಿಮಗೂ ಅನ್ಸುತ್ತೆ, ನಾವು ಹದಿನೈದು ಸಾವಿರ ನಾವು ಮಾತಾಡಿರೋದು, ಅವ್ನು ಯಾಕೆ ಪಾಪ ಮೂವತ್ತು ಸಾವಿರ ಕೊಡ್ಬೇಕು ಅಂದ್ಬಿಟ್ಟು ನೀವು ಹದಿನೈದು ಸಾವಿರ ರೂಪಾಯಿ ವಾಪಸ್ ಕಳಿಸ್ತೀರಿ. ಅದಾದ್ಮೇಲೆ ನೋಡಿದ್ರೆ ಇನ್ನೊಂದು ಹದಿನೈದು ಸಾವಿರ ರೂಪಾಯಿ ಬಂದಿರೋದೇ ಇಲ್ಲ. ಸೊ ನೀವೇ ಹದಿನೈದು ಸಾವಿರ ರೂಪಾಯಿ ವಾಪಸ್ ಕೊಟ್ಟಾಗುತ್ತೆ. ಈ ರೀತಿ ಮೋಸಗಳು ನಡೆಯುತ್ತೆ. ಇದೊಂದು ಮೋಸದ ಇದು ತಗೊಂಡ್ರೆ ಇದು ಯಾರನ್ನ ನಾವು ಕಂಪ್ಲೇಂಟ್ ಕೊಡೋದು? ಓಕೆ, ಒಂದು ಆ ಕನ್ಸ್ಯೂಮರ್, ಇದು ಬೇಕಾದಷ್ಟಾಗಿದೆ ಈ ತರದ್ದು, ಬೆಂಗಳೂರೊಳಗೇನೆ ಬೇಕಾದಷ್ಟ ಆಗಿದೆ. ಫರ್ನಿಚರ್ಗಳು ಅಂತ ಬರುತ್ತೆ, ವೆಹಿಕಲ್ಗಳು ಮಾರಬೇಕು ಅಂದ್ರೆ ತಕ್ಷಣ ಬಂದ್ಬಿಡ್ತಾರೆ. ಸೊ ಬಹಳ ಹುಷಾರಾಗಿರ್ಬೇಕು. ಹಿಂದೆ ನಾವು ಹೇಳ್ತಾ ಇದ್ವಿ, ಈ ತರ ಏನಾರು ಸೇಲ್ ಮಾಡಿದ್ರೆ ಅವ್ನು ಬಂದು ಕ್ಯಾಶ್ ಕೊಟ್ಟು ದುಡ್ಡು ತಗೊಂಡಾಗ ನೀವು ಅದು ಕೋಟಾ ನೋಟ ಅಲ್ವಾ ಅಂತ ಚೆಕ್ ಮಾಡ್ಕೊಳ್ಳಿ ಅಂತ ಅದೊಂದು ರಿಸ್ಕ್ ಅಂತ ಹೇಳ್ತಾ ಇದ್ವಿ. ಈಗ ಅದಕ್ಕಿಂತ ಹೆಚ್ಚಿಗೆ ಈ ತರ ರಿಸ್ಕ್ ಬರ್ತಾ ಇದೆ. ಸೊ ಇದ್ರೊಳಗೆ ಒಂದು ಆ ಅಪರಾಧ ಮಾಡಿದವನು, ಎರಡು ಆ ಈ ಓ ಎಲ್ ಎಕ್ಸ್ ತರ ಕಂಪನಿ ಯಾವುದ್ರ ಮೂಲಕ ಮಾಡಿರ್ತೀವೋ ಅವರು, ಆಮೇಲೆ ನಾವು ದುಡ್ಡು ಕಳಿಸಿರ್ತೀವಿ, ದುಡ್ಡು ನಮ್ಮ ಬ್ಯಾಂಕ್ ಅಕೌಂಟ್ ಇಂದ ಹೋಗಿರುತ್ತೆ, ಮಧ್ಯದೊಳಗೆ ಗೂಗಲ್ ಪೇ ಅಥವಾ ಫೋನ್ ಪೇ ತರ ಒಂದು ಕಂಪನಿ ಇರುತ್ತೆ. ಸೊ ಈಗ ಈ ಒಂದು ಮೋಸ ಆಗಿರೋದಕ್ಕೆ ಯಾರ್ಯಾರು ಹೊಣೆ ಆಗ್ತಾರೆ ಅನ್ನೋದನ್ನ ನಾವು ಯೋಚನೆ ಮಾಡಬೇಕು. ನಮ್ಮ ಸೈಬರ್ ಕಾನೂನಿನೊಳಗೆ ಏನ್ ಹೇಳುತ್ತೆ, ಒಂದು ಈ ಅಪರಾಧಿ ಒಬ್ಬ ಇದ್ದಾನೆ, ಸರಿ, ಅವನು ಅಕ್ಯೂಸ್ ನಂಬರ್ ಒನ್, ಓಕೆ. ಅದಲ್ಲದೆ ಈ ಓ ಎಲ್ ಎಕ್ಸೋ ಅಥವಾ ಯಾವುದೋ ಒಂದು ಕಂಪನಿ ಇರುತ್ತೆ, ಈ ಮನುಷ್ಯ ಅಲ್ಲಿ ಒಂದು ಅಕೌಂಟ್ ಓಪನ್ ಮಾಡಿರ್ತಾನೆ. ಸೊ ಅಕೌಂಟ್ ಓಪನ್ ಮಾಡಿ ಅಲ್ಲಿ ಒಂದು ಮೊಬೈಲ್ ನಂಬರು ಏನೋ ಒಂದು ಕೊಟ್ಟು ರಿಜಿಸ್ಟರ್ ಮಾಡಿಸ್ಕೊಂಡಿರ್ತಾನೆ. ಸೊ ಈ ಪ್ಲಾಟ್ಫಾರ್ಮ್ ಓನರ್ ಏನಾಗ್ತಾನೆ ಅಂದ್ರೆ, ಆ platform owner accused number two ಆಗ್ತಾನೆ. ಯಾಕೆಂದ್ರೆ ಅವನು ನೀವು ಅವನಿಗೆ ಅಕೌಂಟ್ ಓಪನ್ ಮಾಡಿದಾಗ ಅವ್ನು ಕರೆಕ್ಟ್ ಆಗಿ ಅವನ ಹೆಸರು ಅಡ್ರೆಸ್ ಎಲ್ಲ ತಗೊಂಡಿದ್ಯಾ ಏನು ಅಂತ ಕೇಳ್ಬೋದು. ನಾವು ಬ್ಯಾಂಕ್ ಅಕೌಂಟ್ ಮಾಡಿದ್ರೆ ಕೆ ವೈ ಸಿ ಮಾಡಬೇಕು, ಹಾಗೆ ಇಲ್ಲೂ ಬರುತ್ತೆ. ಸೊ ಅವನು ಅನದರ್ ಪಾರ್ಟಿ ಈ ಹೊಣೆ ಹೊತ್ಕೊಳ್ಳೋದಕ್ಕೆ. ಅದಾದ್ಮೇಲೆ ಎರಡು ಪಾರ್ಟಿಗಳು ಫೈನಾನ್ಸ್ ಪಾರ್ಟಿಗಳು, ಒಂದು ಬ್ಯಾಂಕು, ಯಾಕಂದ್ರೆ ಬ್ಯಾಂಕ್ ನಮ್ ನಮ್ಮ ದುಡ್ಡು ಹೋಗಿರೋದು ನಮ್ಮ ಬ್ಯಾಂಕಿಂದ, ಸೊ ನಾವು ಕೇಳಬೇಕಾದ್ರೆ ನಮ್ಮ ಬ್ಯಾಂಕ್ನವ್ರನ್ನೇ ಕೇಳಬೇಕು. ಇನ್ನೊಂದು ಈ ಜಿ ಪೇ ಫೋನ್ ಪೇ ಆ ಥರದವರು. ಈ ಜಿ ಪೇ ಫೋನ್ ಪೇ ಗಳು ನಮ್ ಜೊತೆ ಕಾಂಟ್ರಾಕ್ಟ್ ತಗೋತಾರೆ, ಬಟ್ ಬ್ಯಾಕ್ ಎಂಡ್ ಒಳಗೆ ಬ್ಯಾಂಕಿಂದ ಅವ್ರಿಗೆ ದುಡ್ಡು ಹೋಗುತ್ತೆ. ಸೊ ಈ ನಾಲ್ಕು ಪಾರ್ಟಿಗಳು ಬೇರೆ ಬೇರೆ ಒಂದು ಹೊಣೆಯನ್ನು ಹೊತ್ಕೊಂಡಿರ್ತಾರೆ. ಸೊ ನಾವು ಒಂದು ಕಂಪ್ಲೇಂಟ್ ಕೊಡ್ಬೇಕಾದ್ರೆ ಈ ನಾಲ್ಕು ಜನದ ಮೇಲೆ ಕಂಪ್ಲೇಂಟ್ ಕೊಡಬೇಕು. ಓಕೆ, ಆವಾಗ ಎಲ್ಲಿಂದನಾರು ದುಡ್ಡು ಬರೋ ಅಂತ ಒಂದು ಅವಕಾಶ ಇರುತ್ತೆ. ಆ, ಮುಖ್ಯವಾಗಿ ಕಂಪ್ಲೇಂಟ್ನ ಫಸ್ಟ್ ಲಾಡ್ಜ್ ಮಾಡಬೇಕಾಗಿರೋದು ಪೊಲೀಸ್ನವ್ರಿಗೆ. ಓಕೆ, ರಿಜಿಸ್ಟರ್ ಮಾಡಬೇಕು. ಅದಲ್ಲದೆ ನಾವು ಆ, ಈ ಸಿವಿಲ್ ಕೇಸನ್ನ ಏನಾರು ಪರ್ಸ್ಯೂ ಮಾಡಬೇಕಾದ್ರೆ, ಈ ಅಡ್ಜುಡಿಕೇಶನ್ ಅಂತ ಇರೋದನ್ನ ಪರ್ಸ್ಯೂ ಪರ್ಸ್ಯೂ ಮಾಡಬೇಕಾದ್ರೆ ಬ್ಯಾಂಕು, ಜಿ ಪೇ ಪ್ಲಸ್ ಈ ಪ್ಲಾಟ್ಫಾರ್ಮ್ ಓನರ್ ಮೂರು ಜನಕ್ಕೂ ಒಂದು ಕಂಪ್ಲೇಂಟು ಅಥವಾ ನೋಟಿಸ್ ತರ ಒಂದು ಕೊಟ್ಟಿರ್ಬೇಕು. ಯಾಕೆ ಅಂತಂದ್ರೆ ನೀವು ದುಡ್ಡನ್ನು ಕಲೆಕ್ಟ್ ಮಾಡಕ್ ಹೋದಾಗ ನಿಮಗೆ ಈ ನಾಲ್ಕು ಜನದಲ್ಲಿ ಯಾರಿಂದ ದುಡ್ಡು ಬಂದ್ರು ನಿಮ್ ದುಡ್ಡು ಬಂದಾಗೆ. ಓಕೆ, ಆಮೇಲೆ ಅವರೆಲ್ಲ ಹೊಡೆದಾಡ್ಕೊಡ್ಬೋದು. ಓಕೆ, ಸೊ ನೀವು ಕಂಪ್ಲೇಂಟ್ ಪೊಲೀಸ್ನವ್ರಿಗೆ ಕೊಡಬೇಕು, ಬಟ್ ಕೊಡುವಾಗ ಈ accused number one two three four ಅಂತ ಎಲ್ಲಾರ್ದು ಹೆಸರು ಸೇರ್ಸಿ ಹಾಕ್ಬೇಕು. ಸೊ that investigation ಮಾಡಿದಾಗ, ಇವಾಗ ಯಾತಕ್ಕೆ ಇದು ಬೇಕಾಗುತ್ತೆ ಅಂದ್ರೆ, ಇವಾಗ ನಾನು ಆ ಪ್ಲಾಟ್ಫಾರ್ಮ್ ಅಂತ ಹೇಳಿದೆ, ಈ ಪ್ಲಾಟ್ಫಾರ್ಮ್ ಒಳಗೆ ಇನ್ವೆಸ್ಟಿಗೇಟ್ ಮಾಡಿದ್ರೆ ಏನಾಗುತ್ತೆ, ಈ ಟ್ರಾನ್ಸಾಕ್ಷನ್ ಅಲ್ಲದೆ ಇವು ಈ ಲಾಸ್ಟ್ ಒನ್ ಇಯರ್ ಒಳಗೆ ಇದೇ ಮನುಷ್ಯ ಪರ್ಹ್ಯಾಪ್ಸ್ ಅದೇ ಇದ್ರೊಳಗೆ ಬೇಕಾಷ್ಟು ಒಂದು ಎಂಟತ್ತು ಮೋಸಗಳು ಮಾಡಿದಾನೆ ಅಂತ ಇಟ್ಕೊಳ್ಳೋಣ. ನಾವು ಇವಾಗ ಆ ಪ್ಲಾಟ್ಫಾರ್ಮ್ನವ್ರು ನಿಮಗೆ ಆ ಇನ್ಫಾರ್ಮೇಶನ್ ಎಲ್ಲ ಕೊಡೋದಿಲ್ಲ. ನೀವು ಕೇಳಿದ್ರೆ ಅವರು ನಮ್ಗೆ ಗೊತ್ತಿಲ್ಲ, ಇದೊಂದು ಟ್ರಾನ್ಸಾಕ್ಷನ್ ಈ ತರ ಇತ್ತು, ನೀವು ದುಡ್ಡು ಕೊಟ್ಟಿದ್ದೀರಿ, ನಮಗೂ ಇದಕ್ಕೂ ಸಂಬಂಧ ಇಲ್ಲ ಅಂದ್ಬಿಡ್ತಾರೆ. ಈಗ ಅವರನ್ನ ಒಬ್ರು ಅಕ್ಯೂಸ್ ಅಂತ ಮಾಡಿ ಪೊಲೀಸ್ನವ್ರು ಇನ್ವೆಸ್ಟಿಗೇಟ್ ಮಾಡಿದಾಗ ಏನಾಗುತ್ತೆ, ಇದೇ ಅಪರಾಧಿ ಇದೇ ಪ್ಲಾಟ್ಫಾರ್ಮ್ ಒಳಗೆ ಒಂದು ವರ್ಷದಿಂದ ಹಲವಾರು ಈ ರೀತಿ ಮೋಸ ಮಾಡಿದಾನೆ ಅಂತ ನಾವೇನಾದ್ರು ಗೊತ್ತಾದ್ರೆ, ಯಾಕಂದ್ರೆ ಫೋನ್ ನಂಬರ್ ಇರುತ್ತೆ, I P address ಇರುತ್ತೆ, ಏನೋ ಒಂದು ಐಡೆಂಟಿಟಿಯಿಂದ ನಮ್ಗೆ ಕಂಡುಹಿಡಿದ್ರೆ, ಆವಾಗ ನಾವು ಈ ಪ್ಲಾಟ್ಫಾರ್ಮು ಇವನ್ ಜೊತೆ ಒಂಥರ ಕೊಲ್ಯೂಡ್ ಆಗಿ ಮ, ಸೇರ್ಕೊಂಡು ಆ, ಜನಗಳಿಗೆ ಮೋಸ ಮಾಡ್ತಾ ಇದೆ, ಆದ್ರಿಂದ ಅವರು ಇದಕ್ಕೆ ರೆಸ್ಪಾನ್ಸಿಬಲ್ ಅಂತ ನಾವು ಪ್ರೂವ್ ಮಾಡ್ಬೋದು. ಓಕೆ, ನಾವು ಬ್ಯಾಂಕ್ಗಳಲ್ಲಿ ಅಥವಾ ಈ ಫೋನ್ ಪೇನಲ್ಲಿ ಅವರೆಲ್ಲ ಇಬ್ರು ಕೆ ವೈ ಸಿ ಮಾಡಿರ್ಬೇಕು. ಓಕೆ, ಈ ಆ ಕೆ ವೈ ಸಿ ಮೂಲಕ, ಯಾಕೆ ನಾವು ಕೊಟ್ಟಿದ್ದ ದುಡ್ಡು ಅಲ್ಟಿಮೇಟ್ಲಿ ಅದು ಯಾರೋ ಒಬ್ಬ ಮನುಷ್ಯನಿಗೆ ಹೋಗಿರುತ್ತೆ, ಆ ಮನುಷ್ಯನ್ ಬ್ಯಾಂಕ್ ಅಕೌಂಟ್ ಹೋಗಿರುತ್ತೆ, ಆ ಬ್ಯಾಂಕ್ ಅಕೌಂಟ್ ಇಂದ ಅವ್ನು ದುಡ್ಡು ಡ್ರಾ ಮಾಡ್ಕೊಂಡು ಹೋಗಿರ್ತಾನೆ. ಸೊ ಅಲ್ಲಿ ಕೆ ವೈ ಸಿ ಇರಬೇಕು, ಅಲ್ಲಿ ಒಂದು ಐಡೆಂಟಿಟಿ ಇರಬೇಕು. ನಾವು ಇದನ್ನು ಕೂಡ ಈ ಮಧ್ಯಸ್ಥಿಕೆ ಇರೋ ಕಂಪನಿಗಳು ನೀವು ಸ್ಪೆಸಿಫಿಕ್ ಆಗಿ ಅವರನ್ನೇ ಅಪರಾಧಿ ಅಂತ ಮಾಡದೇ ಇದ್ರೆ ಅವರು ನಿಮಗೆ ಈ ಇನ್ಫಾರ್ಮೇಶನ್ ಕೊಡೋದಿಲ್ಲ. ಆದ್ರಿಂದ ಈ ಕಂಪ್ಲೇಂಟ್ ಕೊಡುವಾಗ ಪೊಲೀಸ್ನವ್ರಿಗೆ ಕಂಪ್ಲೇಂಟ್ ಕೊಟ್ಟು ಅದ್ರೊಳಗೆ A one, A two, A three ಇವರೆಲ್ಲರೂ ಇದಕ್ಕೆ ರೆಸ್ಪಾನ್ಸಿಬಲ್ ಅಂತ ಧೈರ್ಯವಾಗಿ ಹಾಕಬೇಕು. ಪೊಲೀಸ್ನವರು ಇದನ್ನ ಹಾಗೆ ರೆಕಾರ್ಡ್ ಮಾಡಿಕೊಂಡು ಆಮೇಲೆ ಇನ್ವೆಸ್ಟಿಗೇಷನ್ ಮಾಡಬೇಕು.
ಅದು ಬಿಟ್ಬಿಟ್ಟು ಇಲ್ಲ ಇಲ್ಲ ನಾವು ಹೋಗಿ ಕೇಳ್ತೀವಿ ಬ್ಯಾಂಕ್ನವ್ರನ್ನ ಅಥವಾ ಫೋನ್ ಪೇನವ್ರನ್ನ ಅಂದ್ರೆ ಅವ್ರುಗಳಿಗೆ ಇವ್ರಿಗೆ ಯಾವ ರೀತಿನಲ್ಲೂ ಒಂದು ಸಹಕಾರ ಕೊಡೋದಿಲ್ಲ, ಇನ್ಫಾರ್ಮೇಶನ್ ಕೊಡೋದಿಲ್ಲ, ಏನಾದ್ರು ಎವಿಡೆನ್ಸ್ಗಳು ಬೇಕು ಅಂದ್ರೆ ಕೊಡೋದಿಲ್ಲ. ಆದ್ರಿಂದ ಇದನ್ನ ನಾವು ಪೊಲೀಸ್ ಇಲಾಖೆನವ್ರಿಗೂ ಆ, ಸರಿಯಾಗಿ ಹೇಳಬೇಕಾಗತ್ತೆ, ಅವರು ಇದನ್ನ ರಿಜಿಸ್ಟರ್ ಮಾಡ್ಕೊಳ್ಬೇಕಾಗತ್ತೆ. ಓಕೆ, ಸೊ ಕ್ರಿಮಿನಲ್ ಪ್ರೊಸೀಡಿಂಗ್ಸ್ಗೆ ಪೊಲೀಸ್ ಕಂಪ್ಲೇಂಟ್ ಕೊಡಬೇಕು. ಈ ಸಿವಿಲ್ ಪ್ರೊಸೀಡಿಂಗ್ಸ್ಗೆ ಅಡ್ಜುಡಿಕೇಟರ್ ಹತ್ರ ಹೋಗಬೇಕು. ಅಡ್ಜುಡಿಕೇಟರ್ ಅಂದ್ರೆ I T secretary. ಒಂದೊಂದು ಸ್ಟೇಟ್ ಒಳಗೂ ಒಬ್ಬೊಬ್ಬರು I T secretary ಇರ್ತಾರೆ. ಆ, ವಿಧಾನಸೌಧದ ಪಕ್ಕದೊಳಗೆ, ವಿ- ಮಿನಿ ಸೌಧದ ಪಕ್ಕ ಒಂದು ಆಫೀಷಿಯಲ್ ಇದೆಯಲ್ಲ, ಅಲ್ಲಿ ಬಿಲ್ಡಿಂಗ್ ನಂಬರ್ ಸಿಕ್ಸ್ ಅಲ್ಲಿ ಇರ್ತಾರೆ. ಓಕೆ, I T secretary ಅಂತ, ಇನ್ಫಾರ್ಮೇಶನ್ ಟೆಕ್ನಾಲಜಿ ಸೆಕ್ರೆಟರಿ. ಗವ್ ಇ ಗವರ್ನೆನ್ಸ್ ಸೆಕ್ರೆಟರಿ ಬೇರೆ, I T secretary ಬೇರೆ. I T secretary ಅವರಂತ ಸಿವಿಲ್ ಜಡ್ಜ್ ಇದ್ದಾಗೆ ಈ ರೀತಿ ಸೈಬರ್ ಕ್ರೈಮ್ಗಳಿಗೆ. ಓಕೆ, ಅವ್ರಿಗೆ ಕಂಪ್ಲೇಂಟ್ ಕೊಟ್ರೆ ಅವ್ರು ಕಂಪ್ಲೇಂಟ್ ತಗೊಳ್ಬೇಕು, ಒಂದು ಎನ್ಕ್ವೈರಿ ತರ ಮಾಡಬೇಕು, ಅವ್ರು ಬೇಕಾದ್ರೆ ಅವ್ರು ಪೊಲೀಸ್ನವ್ರು ಕರೆಸಿ ಇನ್ವೆಸ್ಟಿಗೇಟ್ ಮಾಡಿ ಅಂತ ಹೇಳಬೇಕು. ಅದೆಲ್ಲ ಆದ್ಮೇಲೆ ಅವರು ಡಿಸೈಡ್ ಮಾಡಿ, ಓ ಈ ಮನುಷ್ಯಂಗೆ ನಷ್ಟ ಆಗಿದೆ, ಈ ನಷ್ಟಕ್ಕೆ ಈ ಈ ಪರ್ಸನ್ನೇ ಬಾಧ್ಯತೆ ಹೊಂದಿರೋದು, ಆದ್ರಿಂದ ಅವ್ನು ಕೊಡಬೇಕು ಅಂತ ಡಿಸೈಡ್ ಮಾಡ್ಬೋದು. ಇದೇ ರೀತಿ ಕೇಸುಗಳನ್ನ ಒಂದು ನಾನು ಬಹಳ ಹಿಂದೆ ಒಂದು ಕೇಸನ್ನ ಪರ್ಸನಲ್ ಆಗಿ ಹ್ಯಾಂಡಲ್ ಮಾಡಿದ್ದೆ. ಅದು ಒಂಥರ you can say historic case, ಯಾಕಂದ್ರೆ ಫಸ್ಟ್ ಟೈಮ್ ಅದು ಬ್ಯಾಂಕ್ ಕೇಸು. ಬ್ಯಾಂಕ್ ಒಳಗೆ ಒಬ್ಬ ಕಸ್ಟಮರ್ಗೆ ಆರು ಲಕ್ಷ ರೂಪಾಯಿ ನಷ್ಟ ಆಗಿತ್ತು ಈ ಫಿಶಿಂಗ್ ಆನ್ಸರ್ ಮಾಡಿ. ಬ್ಯಾಂಕ್ನವರು ನೀವು ಫಿಶಿಂಗ್ ಆನ್ಸರ್ ಮಾಡಿಬಿಟ್ಟಿದ್ದೀರಾ, ನೀವೇ ಪಾಸ್ವರ್ಡ್ ಕೊಟ್ಬಿಟ್ಟಿದ್ದೀರಾ, ಅದಕ್ಕೆ ನಾವು ಹೇಗೆ ಹೊಣೆ ಹಾಕಕ್ಕಾಗತ್ತೆ, ನಿಮ್ಮ ಹಣೆ ಬರ ಅಂತ ಅವ್ರು ಹೇಳ್ತಿದ್ರು. ನಾವು ಇಲ್ಲ ಇಲ್ಲ, ಬ್ಯಾಂಕ್ನವ್ರಿಗೂ ರೆಸ್ಪಾನ್ಸಿಬಿಲಿಟಿ ಇದೆ, ಅವರು ಈ ಫ್ರಾಡ್ಸ್ಟರು, ನಾನು ಬೆಂಗಳೂರಲ್ಲಿ ಇದ್ದೀನಿ, ನಾನು ಎಲ್ಲೋ ಒಂದ್ ಕಡೆ ಇದ್ದೀನಿ, ಅದೆಲ್ಲೋ ಅವನೆಲ್ಲೋ ನೈಜೀರಿಯಾಯಿಂದ ದುಡ್ಡು ಡ್ರಾ ಮಾಡ್ತೀನಿ ಅಂದ್ರೆ ನಿಮ್ಗೆ ಹೇಗೆ, ನೀವು ಹೇಗೆ ಅಲೋ ಮಾಡಿದ್ರಿ, ನೀವು ಕಂಡುಹಿಡಿಬೇಕಾಗಿತ್ತು, ಅದು ನಮ್ಮ ಏರಿಯಾಯಿಂದ ಬಂದಿಲ್ಲ ಅಂತ, ಈ ರೀತಿ ನೆಗ್ಲಿಜೆನ್ಸ್ ಇದೆ ಅಂತ ಆ ಪರ್ಟಿಕ್ಯುಲರ್ ಕೇಸಲ್ಲಿ ಏನೇನು ಕಾರಣಗಳಿತ್ತು ಅದನ್ನೆಲ್ಲ ಕೊಟ್ಟು ನಾವು ಫೈಟ್ ಮಾಡಿ, ಆಮೇಲೆ ಎಷ್ಟೋ ದಿನ ಆದಮೇಲೆ ಅಫ್ಕೋರ್ಸ್ ಆ ಕೇಸು ಈ ವಿಕ್ಟಿಮ್ ಕಡೆಗೆ ಆಯಿತು. ಓಕೆ, ಅದು Umashankar versus I C I C I bank ಅಂತ ಒಂದು ಹಿಸ್ಟಾರಿಕ್ ಕೇಸು. ಅದಾದ್ಮೇಲೆ ಈಗ ಒಂದು ಐದಾರು ಕೇಸ್ಗಳಲ್ಲಿ ಈ ರೀತಿ ಐದರ್ ಇನ್ ಬಿಟ್ವೀನ್ ಬ್ಯಾಂಕು ಅಥವಾ ಈ ಸಿಮ್ ಕಾರ್ಡ್, ಇವಾಗ ಕೆಲವು ಇದ್ರೊಳಗೆ ಡೂಪ್ಲಿಕೇಟ್ ಸಿಮ್ ಕಾರ್ಡ್ ತಗೊಂಡು ಒ ಟಿ ಪಿ ಅವರು ಇದಕ್ಕೆ ಹೋಗಿ ಮೋಸಗಳಾಗಿರುತ್ತೆ. ಆವಾಗ ಸಿಮ್ ಕಾರ್ಡ್ ಯಾಕೆ ಡೂಪ್ಲಿಕೇಟ್ ಇಶ್ಯೂ ಮಾಡಿದ್ರು ಅನ್ನೋ ಪ್ರಶ್ನೆ ಬರುತ್ತೆ. ಅದನ್ನ ಅವ್ರು ಸರಿಯಾಗಿ ಕೆ ವೈ ಸಿ ಮಾಡ್ಕೊಳ್ಳದೆ ಯಾವುದೋ ಒಂದು ಯಾವುದೋ ಒಂದು ಶಾಪ್ ಒಳಗೆ ಸಿಮ್ ಕಾರ್ಡ್ ತಗೊಂಡ್ಬಿಟ್ಟಿರ್ತಾರೆ. ಅದನ್ನ ಇವಾಗ ನಾವು ಏರ್ಟೆಲ್ನವ್ರನ್ನೋ ಅವ್ರನ್ನ ನೀವು ರೆಸ್ಪಾನ್ಸಿಬಲ್ ಅಂತ ಹೇಳಿದ್ರೆ ಅವರಿಲ್ಲ ಇಲ್ಲ ನಮಗೂ ಇದಕ್ಕೂ ಸಂಬಂಧ ಇಲ್ಲ ಅಂತಾರೆ. ಆವಾಗ್ಲೂ ಈ ರೀತಿ ನಾವು ಇನ್ಫಾರ್ಮೇಶನ್ ಟೆಕ್ನಾಲಜಿ ಆಕ್ಟ್ ಪ್ರಕಾರ ಹೋಗಿ ಕೆಲವು ಕೇಸ್ಗಳಲ್ಲಿ ಅವರು ದುಡ್ಡು ಕೊಡಬೇಕು ಅಂತಾನೂ ಕೇಸ್ಗಳಾಗಿದೆ, ಕೆಲವುದೊಳಗೆ ಬ್ಯಾಂಕ್ ಅರ್ಧ ಅವ್ರ ಅರ್ಧ ಕೊಡಬೇಕು ಅಂತಾನೂ ಆಗಿದೆ. ಬಟ್ ಯಾವುದೋ ಒಂದು ರೀತಿ ಆ, ಈಗ ಕಳೆದು ಹೋಗಿರೋ ದುಡ್ಡಿಗೆ ಈ ಮಧ್ಯವರ್ತಿ ಕಂಪನಿಗಳು ಹೊಣೆ ಅಂತ ಕಾನೂನು ಇದಾಗತ್ತೆ. ನಾವು ಏನ್ ಹೇಳ್ತೀವಿ, ಅವ್ರುಗಳು ಸೈಬರ್ ಇನ್ಶೂರೆನ್ಸ್ ಅಂತ ತಗೊಂಡಿರ್ತಾರೆ. ಸೊ ಅವ್ರಿಗೆ ಬಿಸ್ನೆಸ್ ಇದಕ್ಕೆ, ಸೊ ಅವ್ರು ನಮಗೆ ದುಡ್ಡು ಕೊಟ್ರೆ ಅದೇನು ಅವ್ರಿಗೆ ಲಾಸೇ ಆಗ್ಬೇಕು ಅಂತಿಲ್ಲ, ಅವ್ರು ಇನ್ಶೂರೆನ್ಸ್ ಕವರೇಜ್ ತಗೊಳ್ಬೋದು. ಸೊ ಆ ರೀತಿ ಒಂದು ವ್ಯವಸ್ಥೆ ಇದೆ. ನಾನು ಕೊಟ್ಟಿದ್ದ ಎಕ್ಸಾಂಪಲ್ ಬ್ಯಾಂಕ್ ಆಗಿರ್ಬೋದು. ಈಗ ಡೀಪ್ ಫೇಕ್ ಒಳಗೆ ಹೇಳಿದ್ರೆ, ಇವಾಗ ಯಾರ್ದೋ ಒಬ್ರದ್ದು ಸೆಲೆಬ್ರಿಟಿ ವಿಡಿಯೋನ ಚೇಂಜ್ ಮಾಡಿ ಇನ್ಯಾರ್ದೋ ಹಾಕಿದ್ದಾರೆ. ಈಗ ಅವ್ರು ಯಾರಿಗೆ ಕಂಪ್ಲೇಂಟ್ ಕೊಡಬೇಕು? ಓಕೆ, ಅವ್ರಿಗೂ ಅವ್ರಿಗೆ ಅದು ಎಲ್ಲಿ ಪಬ್ಲಿಷ್ ಆಗಿದೆ? ಯೂಟ್ಯೂಬ್ ಒಳಗೆ ಪಬ್ಲಿಷ್ ಆಗಿದೆ. So YouTube is the first accused ಇವಾಗ. ಓಕೆ, ನಾವು ಅದ್ರ ಹಿಂದೆ ಅದು ಯಾರು ಅಪ್ಲೋಡ್ ಮಾಡಿದ್ದಾರೆ ಅಂತ ಯೂಟ್ಯೂಬ್ನವ್ರಿಗೆ ಗೊತ್ತು, ನಮಗೆ ಗೊತ್ತಿಲ್ಲ. ಓಕೆ, ಅದು ಯಾವ್ದೋ ಒಂದು ಅಕೌಂಟ್ ಅಲ್ಲಿ ಅಪ್ಲೋಡ್ ಆಗಿರುತ್ತೆ. ಆ ಅಕೌಂಟ್ ಅಲ್ಲಿ ಅಪ್ಲೋಡ್ ಆಗೋದಕ್ಕೆ ಒಂದು I P address ಇರುತ್ತೆ, ಏನೋ ಒಂದು ಐಡೆಂಟಿಟಿ ಇರುತ್ತೆ. ಇದನ್ನ ಯೂಟ್ಯೂಬ್ನವ್ರನ್ನ ಕೇಳಿದ್ರೆ ಮಾತ್ರ ನಮ್ಗೆ ಗೊತ್ತಾಗುತ್ತೆ. ಬಟ್ ಯೂಟ್ಯೂಬ್ನವ್ರು ಸುಮ್ಮನೆ ಕೇಳಿದ್ರೆ ಅವ್ರು ಕೊಡೋದಿಲ್ಲ. ಸೊ ನಾವೇನ್ ಮಾಡ್ಬೇಕು, ಕೇಸ್ ಹಾಕೋದನ್ನೇ ಕಂಪ್ಲೇಂಟ್ನ ಯೂಟ್ಯೂಬ್ ಮೇಲೆ ಹಾಕ್ಬೇಕು. ಓಕೆ, ನನಗೆ ಅದು ಯಾರು ಹಾಕಿದ್ದಾರೆ ಅಂತ ಗೊತ್ತಿಲ್ಲ, ನೀವು ಪ್ಲಾಟ್ಫಾರ್ಮ್ ಓನರು, ನಿಮ್ಮ ಪ್ಲಾಟ್ಫಾರ್ಮ್ ಒಳಗೆ ಈ ರೀತಿ ಮೋಸ ಆಗಿದೆ, ಸೊ you are responsible ಅಂತ ಕೇಸ್ ಹಾಕ್ಬೇಕು. ಪೊಲೀಸ್ನವರು ಆ ರೀತಿ ಕೇಸನ್ನು ದಾಖಲೆ ಮಾಡ್ಕೊಳ್ಬೇಕು. ಅದಾದ್ಮೇಲೆ ಅವರು ಇಲ್ಲ ಇಲ್ಲ ನಾವೇನು ಮಾಡಿಲ್ಲ, ಇದು ನಮ್ಮ account holder X Y Z ಇವನ್ ಇದ್ದಾನೆ, ಅವನ ಡೀಟೇಲ್ಸ್ ಈ ರೀತಿ ಇದೆ, ಅದನ್ನ ನೀವು ನೋಡ್ಕೊಳ್ಳಿ ಅಂತಂದ್ರೆ ಪೊಲೀಸ್ನವರು ಇನ್ವೆಸ್ಟಿಗೇಷನ್ ಕಂಟಿನ್ಯೂ ಮಾಡ್ಬೋದು. ಈ ರೀತಿ ಈಗ ಮಧ್ಯಸ್ಥಿಕೆದಾರರಿಂದ ಕೋಆಪರೇಷನ್ ತಗೊಳ್ಬೇಕಾದ್ರೆ ನಾವು ಅವ್ರನ್ನ ಅಕ್ಯೂಸ್ ಅಂತ ಮಾಡಬೇಕು, ಇಲ್ಲದೆ ಇದ್ರೆ ನಡೆಯೋದಿಲ್ಲ. ಸೊ ಈ ಎಲ್ಲಾ ಒಂದು ಇವಾಗ ಇಂಟರ್ನೆಟ್ ರಿಲೇಟೆಡ್ ಕೇಸಸ್ ಒಳಗೂ ಇದು ಒಂದು ಸ್ಟ್ಯಾಂಡರ್ಡ್ ಪ್ರಾಕ್ಟೀಸ್ ಅಂತ ಮಾಡ್ಕೊಳ್ಬೇಕಾಗತ್ತೆ ನಾವು. ಇಲ್ಲದೆ ಇದ್ರೆ ಯಾವ ವ್ಯವಹಾರನೂ ಕ್ರೈಮ್ಗಳನ್ನು ಕಂಡುಹಿಡಿಯೋದಕ್ಕೆ ಆಗೋದಿಲ್ಲ. ಇದಕ್ಕೆ ಸರ್ಕಾರದವರು ಒಂದು ಹೊಸ ಒಂದು ನಿಯಮ ಮಾಡಿದ್ದಾರೆ. ಏನು ಅಂತಂದ್ರೆ, ಈ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಯೂಸ್ ಮಾಡಿ ಈ ತರ ಡೀಪ್ ಫೇಕ್ ವಿಡಿಯೋ ಆ ಥರದನ್ನೆಲ್ಲ ಏನಾದ್ರು ಕ್ರಿಯೇಟ್ ಮಾಡಿದ್ರೆ ಅದನ್ನ ಅಪ್ಲೋಡ್ ಮಾಡಕ್ ಮುಂಚೆ ಆ ಪ್ಲಾಟ್ಫಾರ್ಮ್ ಓನರು ಅದನ್ನ ಅದು ಯಾರದ್ದು ಏನು ಅಂತ ಒಂದು ವೆರಿಫಿಕೇಶನ್ ಮಾಡಬೇಕು ಅಂತ ಒಂದು ರೂಲ್ಸ್ ಮಾಡಿದ್ದಾರೆ. ಓಕೆ, ಇವಾಗ ಅವ್ರೇನಾರೋ ಈ ಎ I enabled video ಬಂದಿದೆ ಅಂತಂದ್ರೆ ಅವರು ಅದನ್ನ ಕಂಡುಹಿಡಿದು ಅದನ್ನ ಅಟ್ಲೀಸ್ಟ್ ಏನಿಲ್ಲ ಅಂತಂದ್ರು they have to mark it, this video is generated by A I ಅಂತ ಒಂದು ನೋಟಿಸ್ ತರ ಕೊಡಬೇಕು. ಯುರೋಪ್ ಒಳಗಾಗ್ಲೇ ಒಂದು ಈ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಅಥವಾ ಕೃತಕ ಬುದ್ಧಿ ಅಂತ ಏನ್ ಹೇಳ್ತೀವಿ, ಅದಕ್ಕೆ ಒಂದು ಸೆಪರೇಟ್ ಕಾನೂನು ಮಾಡಿದ್ದಾರೆ. ಇಂಡಿಯಾದೊಳಗೂ ಮಾಡಬೇಕು ಅಂತ ಇದ್ದಾರೆ, ಅದಿನ್ನೂ ಡ್ರಾಫ್ಟ್ ಆಗಿಲ್ಲ. ಈಗ ಸದ್ಯದೊಳಗೆ ನಾವು ಮಾಹಿತಿ ತಂತ್ರಜ್ಞಾನ ಕಾಯ್ದೆನೇ ಇದಕ್ಕೂ ಯೂಸ್ ಮಾಡಿಕೊಂಡು ನಾವು ಈ ರೀತಿಯ ಕ್ರೈಮ್ಗಳನ್ನ ಪ್ರಿವೆಂಟ್ ಮಾಡೋದಕ್ಕೆ ಟ್ರೈ ಮಾಡ್ತಾ ಇದ್ದೀವಿ.
Kalachandana YouTube ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಬೆಲ್ ಐಕಾನ್ ಒತ್ತೋದನ್ನು ಮರಿಬೇಡಿ.